yadagiri ಜಿಲ್ಲೆಯ ಶಾಪುರ್ ನಗರದ ವಸತಿ ಶಾಲೆಯೊಂದರಲ್ಲಿ ಶೌಚಾಲಯದಲ್ಲಿ ಒಂದು ಮಗುವಿಗೆ ಜನ್ಮ ಹೆರಿಗೆಯಾಗಿದೆ. ಇದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ತೀವ್ರವಾಗಿ ಕಳವಳ ವ್ಯಕ್ತಪಡಿಸ್ತಾ ಇದೆ. ಅದೇ ರೀತಿಯಾಗಿ ಈ ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. yadagiri ಜಿಲ್ಲೆಯಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಎರಡು ಸಾವಿರ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರರ ಅನುಷ್ಠಾನ ಮಾಡಬೇಕು, ಅದು ಕಾರ್ಯಪ್ರವೃತ್ತರಾಗಬೇಕು, ಸಮಿತಿಗಳ ಸಭೆ ಮಾಡಬೇಕು ಅಂತಕ್ಕಂಥದ್ದು ಬಹಳಷ್ಟು ಎಲ್ಲ ಕಡೆ ದಟ್ಟವಾಗಿ ಮತ್ತೆ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಯೋಗ ಮಾಡಿದೆ. ಆದರೂ ಸಹಿತ ಈ ತರದ ದುರ್ಘಟನೆಗಳು ಮೇಲಿನ ಮೇಲೆ ರಾಜ್ಯದಲ್ಲಿ ನಡೀತಾ ಇರುವುದು ಬಹಳ ಬೇಸರದ ಸಂಗತಿಯಾಗಿದೆ. ಹೀಗಾಗಿ ಈಗಾಗಲೇ ನಾನು ನಮ್ಮ yadagiriಯ ಡಿ ಸಿ ಪಿ ಅವರಿಗೆ ಮಾತನಾಡಿದ್ದೇನೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಬೇಕು. ಅದೇ ರೀತಿಯಾಗಿ ವಿಸ್ತೃತವಾದ ವರದಿಯನ್ನು ಇಂದು ಸಂಜೆ ಒಳಗೆ ಆಯೋಗ ಸಲ್ಲಿ ಸಲ್ಲಿಸಬೇಕಂತ ಸೂಚನೆ ಕೊಟ್ಟಿದ್ದೇನೆ. ಅಲ್ಲಿನ ಅಧಿಕಾರಿಗಳು ಆ ಮಗುವಿನ ದೈಹಿಕ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಮಗುವಿನ ಒಂದು ಪರಿಸ್ಥಿತಿ ಆ ಮಗುವಿಗೆ ಮತ್ತೆ ಎಲ್ಲ ಮಕ್ಕಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಸುತ್ತೋಲೆ ಪ್ರಕಾರ ತಿಂಗಳಿಗೊಮ್ಮೆ ಕನಿಷ್ಠ ವೈದ್ಯಕೀಯ ಪರೀಕ್ಷೆ ಮಾಡಬೇಕಾಗಿತ್ತು, ವೈದ್ಯಕೀಯ ತಪಾಸಣೆ ಮಾಡಬೇಕಾಗಿತ್ತು. ಬಟ್ ಇಲಾಖೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲೋ ಒಂದ್ ಕಡೆ ಎಡವಿದ್ದಾರೆ. ಹೀಗಾಗಿ ಹಿರಿಯ ಅಧಿಕಾರಿಗಳು ಆ ಒಂದು ಆ ಘಟನೆಗೆ ಸಂಬಂಧಪಟ್ಟಂತ ಅವ್ರು ಯಾರಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ವಹಿಸ್ಬೇಕಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ yadagiri ಜಿಲ್ಲೆಯಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಇನ್ನು ಮುಂದಾದರೂ ಸಹ ಈ ತರದ ವಸತಿ ಶಾಲೆಗಳಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಎಲ್ರಿಗೂ ಸಹಿತ ವೈದ್ಯಕೀಯ ತಪಾಸಣೆ ಕಡ್ಡಾಯವಾಗಿ ತಿಂಗಳಿಗೂ ಮಾಡ್ಬೇಕಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಮ್ಗೆ ಗೊತ್ತಿರೋ ಪ್ರಕಾರ ಈ ಎಲ್ಲ ಒಂದು ಘಟನೆ ನಡೆದಿದೆ. ನಾವು ಈಗ ಎಲ್ಲ ವಿಷಯಗಳು ವಿಚಾರ ಹಂತದಲ್ಲಿ ಇರೋದ್ರಿಂದ ಯಾವುದು ಡಿಟೇಲ್ಸ್ಗಳು ನಾವು ಈಗ ಬಹಿರಂಗವಾಗಿ ತಮ್ಮ ಕಡೆ ಜೊತೆಗೆ ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ಈಗ ಆಡಳಿತ ವತಿಯಿಂದ ಮತ್ತು ನಮ್ಮ ಕಾನೂನಾತ್ಮಕ ರೀತಿಯಿಂದ ಏನೇನ್ ಆಗಿದೆ, ಅದರಲ್ಲಿ ಯಾರ್ಯಾರ್ದು ತಪ್ಪುಗಳು ಇದಾವೆ, ಅದು ಎಲ್ಲ ನಾವು ಪರಿಶೀಲನೆ ಈಗ ಮಾಡ್ತಾ ಇದೀವಿ. ಮತ್ತು ನಮ್ ಕಡೆ ಇರೋದು ಕಾನೂನು ಪ್ರಕಾರ ಅಂದ್ರೆ ಬೀಟ್ ನಮ್ ಪಾಸ್ಕೋ ತರನ ಬೇರೆ ಆಕ್ಟ್ಸ್ ಇರ್ಲಿ ಅಥವಾ ಆ ಸಂದರ್ಭದಲ್ಲಿ ಯಾವ್ಯಾವ ಆಕ್ಟ್ಸ್ಗಳು ಎಲ್ಲ ಇದರ ಕಾನೂನುಗಳು ಬರ್ತದೆ, ಅದೆಲ್ಲ ನಾವು ಆ ಅದರಲ್ಲಿ ಕಲ್ಮಗಳು ಹಾಕಿ ಅದು ಲೀಗಲ್ ಜೊತೆಗೆ ಆ ನಮ್ಮ ಆಡಳಿತ ದೃಷ್ಟಿಯಿಂದ ಯಾರ್ಯಾರು ಅಧಿಕಾರಿಗಳು ಎಲ್ಲ ಅದರಲ್ಲಿ ಸ್ವಲ್ಪ ಅವ್ರದ್ದು ನ್ಯೂನತೆಗಳು ಕಂಡು ಬಂದಿದೆ, ಅದು ಕೂಡ ನಾವು ಕ್ರಮ ಎಲ್ಲ ವಹಿಸ್ತೀವಿ. ಸೊ ತಾವುಗಳು ಎಲ್ಲರಿಗೂ ಈಗ ನಮ್ಮ ಅಂದ್ರೆ ಎಲ್ಲರಿಗೂ ಮನವಿ ಅಂದ್ರೆ ಇದು ಎಲ್ಲ ಸ್ವಲ್ಪ ಸೆನ್ಸಿಟಿವ್ ಪ್ರಕರಣ ಇರೋದ್ರಿಂದ ಯಾವುದು ಹೆಚ್ಚುವರಿ ಮಾಹಿತಿ ನಾವೀಗ ನಮ್ಗೆ ಶೇರ್ ಮಾಡಕ್ ಆಗಿಲ್ಲ. ಮತ್ತು ಬಟ್ ನಾವೆಲ್ಲ ನಮ್ಮ ಅಂದ್ರೆ ಸರ್ಕಾರ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ, ಪೊಲೀಸ್ ವತಿಯಿಂದ ನಾವು ಕ್ರಮಗಳು ನಾವು ತಗೊಳ್ತಾ ಇದೀವಿ. ಆ ಇದಕ್ಕಿಂತ ಜಾಸ್ತಿ ನಾವು ಸದ್ಯಕ್ಕೆ ಹೇಳೋದ್ ಬೇಡ, ಯಾಕಂದ್ರೆ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ಅವೇಟೆಡ್ ಇದಾವೆ. ಸೊ ಅದು ಯಾವಾಗ ಬರುತ್ತೆ ಮಾಹಿತಿ ಅವಾಗ ನಾವು ಕೊಡ್ತೀವಿ. ಬಟ್ ಇದರಲ್ಲಿ ಯಾರದ್ದು ಲೋಪದೋಷ ಆಗಿದ್ದಾವೆ ಅದ್ರ ಮೇಲೆ ಕ್ರಮ ಎಲ್ಲ ತಗೊಳ್ತೀವಿ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು, ಈಗ ವಾರ್ಡನ್ನಾರ, ಪ್ರಿನ್ಸಿಪಾಲರ, ಸ್ಟಾಫ್ ನರ್ಸ್ ಬರ್ತಾರ, ವೈದ್ಯರು ಬರ್ತಾರ, ಎಲ್ಲರೂ ಹೊಣೆಗಾರರು. ಇವ್ರ ಮ್ಯಾಗ ಏನ್ ಇಮಿಡಿಯೇಟ್ ಆಗಿ
ಈಗ ಅದೇ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಈಗ ಈ ಹಂತದಲ್ಲಿ ಯಾವ್ದು ವಿಷಯಗಳು ನಾವು ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ನಾವು ತಾವು ಹೇಳಿದ ಪ್ರಕಾರ ನಾವು ಎಲ್ಲರಿಗೂ ಸ್ವಲ್ಪ ಪರಿಶೀಲನೆ ಮಾಡ್ತಾ ಇದ್ದೀವಿ ಯಾರ ಕಡೆಯಿಂದ.
ಅಲ್ಲ ಸರ್, ಈಗ ಆಯ್ತು ಅಂತಂದ್ರೆ ಈ ಪಾಲಕರ ಬಳಿ ಆತಂಕ ಮೂಡಿದೆ ಸರ್. ನಮ್ಮ ಮಕ್ಕಳನ್ನ ನಾಳಿನಿಂದ ಹೊರಗೆ ಹಾಸ್ಟೆಲ್ನ ಬಿಡ್ಲಾರ್ದಂತ ಪರಿಸ್ಥಿತಿ ಅದಂತಾರ ಅವ್ರು.
Yes
ಆಮೇಲೆ ಶಿಕ್ಷಣ
ಅವ್ರು ಅವ ಅದಕ್ಕೇನು
correct correct correct
ಇಲಾಖೆ ಡಿ ಡಿ ಪಿ ಅವ್ರು ಏನ್ ಮಾಡಿದ್ರು?
ಶಿಕ್ಷಣ ಇಲಾಖೆ ಡಿ ಡಿ ಪಿ ಅವ್ರು ಏನ್ ಮಾಡಿದ್ರು?
so ಈಗ ನಾವು ಈಗ
ಪಾಲಕರಿಗೆ ಏನ್ ಹೇಳ್ತೀರ ತಾವು?
ಈಗ ನಾವು ಈಗ ಕ್ರೈಸ್ಟ್ ಕಡೆಯಿಂದ ನಡೆಸ್ತಕ್ಕಂತ ಹಾಸ್ಟೆಲ್ಸ್ ಎಲ್ಲ ಇರುತ್ತೆ, ಅವರಿಗೆ ಕೂಡ ಈ ವಿಷಯ ಬಗ್ಗೆ ಸ್ವಲ್ಪ ನಾವು ತಿಳಿಸ್ತಾ ಇದೀವಿ.
ಪಾಲಕರಿಗೆ ಏನ್
ಮತ್ತು ಯಾವ್ಯಾವ ಇದರಲ್ಲಿ ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದ್ದಾವೆ, ಮೆಡಿಕಲ್ ಚೆಕಪ್ದು ಇರ್ಲಿ ಅಥವಾ ಏನಾದ್ರು ಬೇರೆ ಯಾಕೆ ಈ ತರ ಈ ಹಂತದಲ್ಲಿ ಬಂದಿದೆ, ಅದು ಎಲ್ಲ ನಾವು ಸ್ವಲ್ಪ ಪರಿಶೀಲನೆ ಮಾಡಿ ಆ ಎಲ್ಲ ಡೈರೆಕ್ಷನ್ಸ್ ಕೊಟ್ಟು ನಾವು ಮತ್ತೆ ಪರಿಶೀಲನೆ ಮಾಡಿ ಎಲ್ಲ ಹಾಸ್ಟೆಲ್ಸ್ ಅಲ್ಲಿ ಆ ತರನೇ ಯಾವ್ದಾದ್ರು ಪ್ರೊಸೀಜರಲ್ ಲ್ಯಾಪ್ಸ್ ಆಗ್ಬಾರ್ದಂತಾಗೆ ನಾವು ಡೈರೆಕ್ಷನ್ಸ್ ಎಲ್ಲ ಕೊಡ್ತೀವಿ. ಆಲ್ರೆಡಿ ನಾವು ಹೋದ ತಿಂಗಳೆಲ್ಲ ನಮ್ಮ ವಾರ್ಡನ್ ಜೊತೆಗೆ ಮೀಟಿಂಗ್ ಎಲ್ಲ ಮಾಡಿದೀವಿ. ಸತತವಾಗಿ ನಾವು ಎಲ್ಲ ಮಾಡ್ತಾ ಇದೀವಿ. ಇನ್ನೂ ಆ ಈ ಪ್ರಕರಣದಲ್ಲಿ ಸ್ವಲ್ಪ ಯಾವ್ಯಾವ ಇಶ್ಯೂಸ್ಗಳು ನಮ್ಗೆ ಕಂಡು ಬರ್ತಾ ಇದೆ ಅದೆಲ್ಲ ನಾವು ಇನ್ನು ಮುಂದೆ ಈ ತರನೇ ಯಾವ್ದು ಈ ತರನ ವಿಷಯ ಬರಬಾರ್ದು. ಮತ್ತೆ ಇತರೆ ಕೂಡ ಅಂದ್ರೆ ವೈದ್ಯಕೀಯ ಚಿಕಿತ್ಸೆ ಇರ್ಲಿ, ಅವ್ರದ್ದು ಅಟೆಂಡೆನ್ಸ್ ಇರ್ಲಿ, ಅವರು ಕೆಲವು ದಿನ ಸ್ಕೂಲ್ಸ್ ಅಲ್ಲಿ ಗ್ಯಾಪ್ ಬಿಡ್ತಾ ಇದೆ, ಅವಾಗ ಆಟೋಮೆಟಿಕ್ ಆಗಿ ಜಿಲ್ಲಾ ಮಟ್ಟಕ್ಕೆ ಅಲರ್ಟ್ ಆಗ್ಬೇಕು ಮತ್ತು ಅವ್ರದ್ದು ವೈದ್ಯಕೀಯ ತಪಾಸಣೆಗಳು ರೆಗ್ಯುಲರ್ ಆಗಿ ಆಗ್ತಾ ಇರಬೇಕು. ಮತ್ತು ಓವರ್ ಆಲ್ ಅದೇ ಸ್ವಲ್ಪ ಮಾಹಿತಿ ಕೊರತೆ ಈ ವಿಷಯದಲ್ಲಿ ಇದ್ದಾಗ ಅದರ ಬಗ್ಗೆ ಕೂಡ ಏನಾದ್ರೂ ನಾವು ಕೋರ್ಸಸ್ ಎಲ್ಲ ವಿಶೇಷವಾಗಿ ಮಾಡ್ತಕ್ಕದ್ದು ಎಲ್ಲ ನಾವು ಇದ ಕ್ರಮಗಳು ವಹಿಸ್ತೀವಿ.
ಅಲ್ಲ ಸರ್, ಅಂದ್ರೆ ಏನ್ ಅವ್ರೇನು ವಾರ್ಡನ್ ಮೇಲೆ ಇವ್ರ ಮೇಲೆ ಏನ್ ತುರ್ತು ಕ್ರಮಕ್ಕಾಗಿ ಏನು ತಗೊಂಡಿಲ್ಲ ನೀವು?
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ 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 ಆಗತ್ತೆ.
ಅಲ್ಲ ಸರ್, ಈಗ ಈಗಿನ ಪೂರ್ತಿಗೆ ಏನ್
ಸಂಜೆ ಸಂಜೆ ಸಂಜೆವರೆಗೆ ಎಲ್ಲ ತಮ್ಗೆ ಗೊತ್ತಾಗತ್ತೆ.
ಅಲ್ಲ, ಇದು ಒಂದು ದಿನದ ಆದದ್ದು ಘಟನೆ ಅಲ್ಲ.
ಅದೇ ಅದೇ
ಒಂಬತ್ತು ತಿಂಗಳಾದ್ರೆ ಅಧಿಕಾರಿಗಳು ಹಾಸ್ಟೆಲ್ ಇರ್ತಕ್ಕಂಥ ಯಾರಿಗೆ ಕಣ್ಣಿಗೆ ಬರ್ಲಿಲ್ಲ ಅನ್ನೋದೊಂದು ಪ್ರಶ್ನೆ.
ಇಲ್ಲ ಇಲ್ಲ ನಾವು ಅದೇ ಈಗ ನಾವು ತಕ್ಷಣವೇ ಈಗ ಅವ್ರಿಗೆ ಅಮಾನತು ಎಲ್ಲ ಗೊಳಿಸೋದು ಮತ್ತು ಎಫ್ ಐ ಆರ್ ಹಾಕೋದು ಎಲ್ಲ ಪ್ರಯತ್ನ ಇದು ಎಲ್ಲ ಅಂದ್ರೆ ಎಲ್ಲ ಕ್ರಮಗಳು ನಾವು ಮಾಡ್ತಾ ಇದೀವಿ.
ಇದು ಬೇಕಾಗಿತ್ತು.
ಬಟ್ ನಾವು ಈಗ ತಮ್ಗೆ ಹೇಳೋದು ನಮ್ ಇಷ್ಟ ಇಲ್ಲ, ಯಾಕಂದ್ರೆ ರಿಪೋರ್ಟ್ ಎಲ್ಲ ಬಂದು ನಾವು ಈಗ ಸ್ವಲ್ಪ
ಆಯ್ತು ಸರ್, ಇಡೀ ಜಿಲ್ಲಾದ್ಯಂತ ವಸತಿ ನಿಲಯದಾಗಿರ್ತಕ್ಕಂಥ ಮಕ್ಕಳ ಪಾಲಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು?
ಪಾಲಕರು ತಾವೇ ಜಿಲ್ಲಾಡಳಿತದಿಂದ
ಈಗ
ಜಿಲ್ಲಾಡಳಿತದಿಂದ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಈಗ ಈ ಎಲ್ಲ ಘಟನೆ ಆಗಿದ್ದು ಅದು ಎಲ್ಲ ಅಂದ್ರೆ ನಾವು ಅದಕ್ಕೆ ಯಾವ್ದು ಕಾರಣಕ್ಕೆ ಜಸ್ಟಿಫೈ ಎಲ್ಲ ಮಾಡಕ್ಕಂತೂ ಆಗೋದಿಲ್ಲ. ಅದು ಒಂದ್ ಬಹಳ ಒಂಥರನ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತ ಹೇಳ್ತೀವಿ. ಬಟ್ ನಮ್ ಕಡೆಯಿಂದ ಈಗ ಹೇಳೋದು ಅಂದ್ರೆ ನಾವು ಎಲ್ಲ ಅಂದ್ರೆ ಈಗ ಪ್ರೊಸೀಜರ್ಗಳು ಪ್ರೊಸೆಸ್ಗಳು ಎಲ್ಲಿ ತಪ್ಪಾಗಿದೆ ಅಂತೂ ಯಾರು ಅದರಲ್ಲಿ ತಪ್ಪು ಮಾಡಿದರೆ ಅವ್ರ ಮೇಲೆ ಕಠಿಣ ಕ್ರಮ ತಗೊಂಡು ಕಾನೂನಾತ್ಮಕ ಅಂದ್ರೆ ಲೀಗಲ್ ಎಫ್ ಐ ಆರ್ ಇಂದ ಹಿಡಿದು ನಮ್ಮ ಸಸ್ಪೆನ್ಷನ್ಸ್ ಮತ್ತು ಅದೇ ಅವ್ರದ್ದು ಡಿಸಿಪ್ಲಿನರಿ ಆಕ್ಷನ್ ನಮ್ದು ಕರ್ನಾಟಕ ಸಿವಿಲ್ ಸರ್ವಿಸಸ್ ರೂಲ್ ಪ್ರಕಾರ ಅದು ಎರಡು ನಾವು ತಗೊಳ್ಳೇ ತಗೊಳ್ತೀವಿ. ಯಾರಿಗೆ ಇದರಲ್ಲಿ ನಾವು ಸೇವ್ ಮಾಡೋದು ಅಥವಾ ಅವ್ರಿಗೆ ಏನಾದ್ರೂ ಬಚಾವ್ ಮಾಡೋದು ಪ್ರಶ್ನೆನೇ ಇಲ್ಲ. ಮತ್ತು ಎಲ್ಲ ತಾವುಗಳು ಕೂಡ ಅಂದ್ರೆ ನಮ್ ತಮ್ಮ ಮಕ್ಕಳಿಗೆ ಎಲ್ಲ ಏನಾದ್ರೂ ಈ ತರನ ವಿಷಯ ಬಂದಿದ್ರೆ ಜಿಲ್ಲಾ ಲೆವೆಲ್ ಅಧಿಕಾರಿಗಳಿಗೆ, ತಾಲೂಕಾ ಲೆವೆಲ್ ಅಧಿಕಾರಿಗಳಿಗೆ ಆ ತ- ತಕ್ಷಣವೇ ಕೆಲ ಇನ್ಫಾರ್ಮ್ ಮಾಡ್ಬೇಕಾಗತ್ತೆ. ಆ ನಾವು ಇಲ್ಲಿ ಕೂಡ ನಮ್ಮ ಪ್ರೊಸೆಸ್ ಅಲ್ಲಿ ಎಲ್ಲೆಲ್ಲಿ ನಾವು ಶ- ಸ್ವಲ್ಪ ಲೂಸ್ ಆಗಿ ಈ ತರನ ವಿಷಯ ಬಂದಿದೆ, ಅದೇ ಕೂಡ ನಾವು ಈಗ ಸ್ಟಡಿ ಮಾಡಿ ಅದೆಲ್ಲ ಸರಿಪಡಿಸಕ್ಕೆ ಇನ್ಸ್ಟ್ರಕ್ಷನ್ಸ್ಗಳು ಕೊಡಕ್ಕೆ ಎಲ್ಲ ಶುರು ಮಾಡ್ತಾ ಇದೀವಿ. ಅಂದ್ರೆ ಕ್ರೈಸ್ಟ್ ಇದ್ರೆ ಬೆಂಗಳೂರಲ್ಲಿ ಕೆಲವು ವಿಷಯಗಳು ತಿಳಿಸ್ಬೇಕಾಗತ್ತೆ, ಅದು ನಾವು ತಿಳಿಸ್ತೀವಿ. ನಮ್ಮ ಹಂತದಲ್ಲಿ ಇರೋದು ಹಾಸ್ಟೆಲ್ಸ್ ಅಲ್ಲಿ ಕೂಡ ಈ ತರನ ಯಾವ್ದು ವಿಷಯಗಳು ಮತ್ತೆ ಆಗ್ಬಾರ್ದು ಅಂತ ಏನೇನ್ ಕ್ರಮಗಳು ತಗೊಳ್ತೀವಿ.
ಈಗ ಸದ್ಯಕ್ಕೆ ನಾ ತಾಯಿ ಮಗುನೇನ್ ಪಾಲಕರ ಹತ್ರ ಕರ್ಕೊಂಡು ಹೋಗ್ತೀರಾ ಸರ್ ಅಥವಾ ನಿಮ್ಮ ಸಹಾಯಕ
ಇಲ್ಲ ಇಲ್ಲ, ನಮ್ ಪ್ರೊಸೀಜರ್ ಇದೆ ಅದು.
ಬಾಲ ಮೇಲೆ
ಬಾಲ್ಕೆರೆಯ ಭವನದ್ದು ಎಲ್ಲ
ಅಲ್ಲ
ಅಲ್ಲಿಗೆ ಕರ್ಕೊಂಡು
ಗೇನ್.
ಸರ್, ಒಂದು ಸ್ಪಷ್ಟ, ನಮ್ಮ ಪಾಲಕರಿಗೆ ಏನು ನೀವು ಸಂದೇಶ
ಹಾ,
ಏನ್ ಹೇಳಲಿಕ್ ಬಯಸ್ತೀರಿ, ಸಂದೇಶ ಏನ್ ಕೊಡ್ತೀರಿ ಸರ್ ಈ ಘಟನೆಯಿಂದ?
ಕೊಡ್ ಜಿಲ್ಲಾ ಅಷ್ಟೇ. ಈ ಪಾಲಕರ ಆತಂಕದಾಗ ಆತಂಕ ಪಡೋ ಅವಶ್ಯಕತೆ ಇಲ್ಲದು.
ಆತಂಕ ಪಡ್ಲಿ
ಅವ್ರ ಆತಂಕ ಎಲ್ಲಪ್ಪ ಪಡ್ತಾರೆ? ಅವರೇ ಮನೆಗೆ ಹೋಗಿದ್ ಬಂದ್ಮೇಲೆ ಅವ್ರು ಮುಚ್ಚಿಟ್ಟಿದ್ದಾರೆ ಅದನ್ನ ಪಾಲಕರು ಅಲ್ವಾ?
ಹ್ಮ್
ಅವರು nine months full term pregnancy ಆಗಿದೆ ಅಂದ್ರೆ ಈಗ ಸದ್ಯ ಟೂ ವೀಕ್ಸ್ ಬ್ಯಾಕ್ ಮನೆಯಿಂದ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರು ವಿಚಾರಿಸಿದಾಗ ಗೊತ್ತಿರ್ಬೇಕಲ್ಲ ಅವ್ರ ಪೇರೆಂಟ್ಸ್ಗೆ, ಅವ್ರ ಗಮನಕ್ಕೆ ತರಬೇಕು. ಮೊದಲನೇದಾಗಿ ನಮ್ಮ ಹಾಸ್ಟೆಲ್ ನಲ್ಲಿ ಯಾರು ಇರ್ತಾರೆ ಅವರು ಗಮನಕ್ಕೆ ತರಬೇಕು.
ಹ್ಮ್
ಈ ಹಾಸ್ಟೆಲ್ ನಲ್ಲಿ ಟೋಟಲ್ ಎಷ್ಟ್ ಜನ ಇದಾರೆ? ಇರೋದು ಐದ್ ರೂಮು, ಒಂದೊಂದ್ ರೂಮ್ ಅಲ್ಲಿ ಮಿನಿಮಮ್ ಫಾರ್ಟಿ ಫಿಫ್ಟಿ ಮೆಂಬರ್ಸ್ ಮಲ್ಕೋತಾ ಇದ್ರು.
ಹ್ಮ್ ಹ್ಮ್
ಅಡ್ವಾನ್ಸ್ ಪ್ರೆಗ್ನೆನ್ಸಿ ಇದ್ದಾಗ ರಿಪೋರ್ಟ್ ಮಾಡ್ಬೇಕಲ್ವಾ ಯಾರಾದ್ರೂ?
ಹ್ಮ್ ಆದ್ರ ಆಕೆ ಚೈಲ್ಡ್ ಮ್ಯಾರೇಜ್ ಆಗಿರ್ಬೇಕಾ?
ಹಾಗಾಗಿ ಇದು ಗಮನಕ್ಕೆ ಎರಡ್ ಮ್ಯಾರೇಜ್ ಇನ್ನು ತನಿಖೆ ಟೈಮಲ್ಲಿ ಗೊತ್ತಾಗ್ತದೆ.
ಅದೇ that's what. ಈಗ ಈಗಾಗಲೇ ನೀವು ಅದೇ ಆ, ಮುಂದೆ ಮುಂದೆ ವಿಷಯ ಕ- ತರಿಸಿದ್ರೆ ಈಗಾಗಲೇ ಬೆಳಕೆ ಬಂದಿದೆ, ನಾವು ಕ್ರಮ ತಗೊಳ್ತೀವಿ.
ಆಯ್ತು ಸರ್, ಅದನ್ನ ನೀವು ಅವ್ರ ಪಾಲಕರಿಗೆಲ್ಲ ಇಡೀ ಜಿಲ್ಲೆಯಾದ್ಯಂತ
ಈ ಪ- ಜಿಲ್ಲೆ ಅದು
ಅಲ್ಲೇ ಅದೇ ಅದೇ
ಇರ್ತಕ್ಕಂತ ವಸತಿ ನಿಲಯಕರ ಪಾಲಕರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ.
ನಾವು ಒಪ್ಕೊಂತೀರಿ. ಅವ್ರ ಪಾಲಕರಿಗೆ ಪಾಲಕರು ತಪ್ಪು ಮಾಡ್ಯಾರ ಒಪ್ಕೊಂಡಿವಿ ಸರ್ ನಾವು. ಜಿಲ್ಲಾಡಳಿತದಿಂದ ನೀವು ಅಭಯ ಏನು ಕೊಡ್ತೀರಿ ಅಷ್ಟೇ ನಮ್ಗೆ.
ಅದೇ ಈ ಪ್ರಕಾರ ವಿಷಯಗಳು ತಡೆಗಟ್ಟಲಿಕ್ಕೆ ನಾವು ಏನೇನು ಕ್ರಮಗಳು ಸಾಧ್ಯತೆ ಇದೆ.
ಹ್ಮ್
ಹ್ಮ್
ಈಗ ಮಾನಸಿಕತೆ ನಮ್ಮ ಟೀಚರ್ಸ್ಗಳದ್ದು ಬದಲಾವಣೆಯಿಂದ ಹೇಳೋದು, ಕೆಲವು ಅದೇ ನಾವು ಸೆಕ್ಸ್ ಎಜುಕೇಶನ್ ರಿಲೇಟೆಡ್ ಕೋರ್ಸಸ್ ಇಂದ ಹೇಳೋದು, ಎಲ್ಲ ನಾವು ಇದರ ಎಲ್ಲರ ಬಗ್ಗೆ ನಾವು ಈಗ ಕ್ರಮ ವಹಿಸ್ತೀವಿ.
Sir, and give them that this R B H portal ಏನೇನಿತ್ತು, Yadgir is one of the first district to complete all the registration of in.
yeah yeah So ಅದೇ ಕ- ಅದೇ ನೀವು ಹೇಳ್ಬೋದು. ಬಟ್ ಅಂದ್ರೆ ಬೇಸಿಕಲಿ ಈಗ ಕ- ನಮ್ಮ ಮೆಡಿಕಲ್ ನೆಗ್ಲಿಜೆನ್ಸ್, ಫಾರ್ ಎಕ್ಸಾಂಪಲ್ ಈಗ ಸ್ಟಾಫ್ ನರ್ಸ್ ಇದ್ದಾರೆ, ಅವರು ಅವ್ರ ಕಡೆಯಿಂದ ಈ ವಿಷಯಗಳು ಹೇಗೆ ಆ, ಪ- ಇದು ಹಿಡ್ಕೊಳಕ್ ಆಗಿರ್ಲಿಲ್ಲ, ಆ ಎಲ್ಲ ವಿಷಯಗಳು ನಾವು ಸ್ಟಡಿ ಮಾಡಿ ಅದು ಎಲ್ಲ ಈ ತರನ ಯಾವ್ದು ಕಾರಣಕ್ಕೆ ಮತ್ತೊಮ್ಮೆ ಆಗ್ದಂಗೆ ನಾವು ನೋಡ್ಕೊಡ್ತೀವಿ. ದಯವಿಟ್ಟು ತಾವುಗಳು ಯಾವುದು ಅಕನ ಆತಂಕ ಪಡೋದು, ಭಯಪಟ್ಟು ಈಗಾಗ್ಲೇ ತಮ್ಮ ಮಕ್ಕಳುಗಳಿಗೆ ಎಲ್ಲ ಸ್ಕೂಲ್ ಅಂದ ಮತ್ತೆ ಹಿಂದೆ ಕ- ತಗೊಂಡು ಆ ತರನ ಮಾಡಕ್ಕೆ ಯಾವುದು ಅವಶ್ಯಕತೆ ಇಲ್ಲ. ನಮ್ಮ ಅಧಿಕಾರಿಗಳು ಈ ಎಲ್ಲ ಈ ಆಗಿರೋದು ನಾವು ಅಂದ್ರೆ ಡಿನೈ ಮಾಡ್ತಾ ಇಲ್ಲ, ಅದು ಎಲ್ಲ ಆ, ಬಹಳ ಅನ್ಫಾರ್ಚುನೇಟ್ ಇನ್ಸಿಡೆನ್ಸ್. ಬಟ್ ಆ ತರನ ಯಾವುದು ಮಾಡಕ್ಕೆ ಅವಶ್ಯಕತೆ ಇಲ್ಲ. ನಾವು ಎಲ್ಲಾ ಅಧಿಕಾರಿಗಳು, ಟೀಮ್ಗಳು ನಾವು ಸತರ್ಕ ಇದೀವಿ. ಮತ್ತೆ ಈಗ ನಾವು ಎಲ್ಲ ಮತ್ತೊಮ್ಮೆ ನೋಡಲ್ ಆಫೀಸರ್ಸ್ ಹಾಕಿ ಮತ್ತೊಮ್ಮೆ ಎಲ್ಲ ಹಾಸ್ಟೆಲ್ಸ್ಗಳದ್ದು ಪರಿಶೀಲನೆ ಮಾಡ್ತೀವಿ. ಆ, ಊಟ ಸಂಬಂಧಪಟ್ಟಂಗೆ, ಸ್ವಚ್ಛತೆ ಸಂಬಂಧಪಟ್ಟಂಗೆ ಮತ್ತು ಈ ತರನ ಕೆಲವು ಆ, ಘಟನೆ ಸಂಬಂಧಪಟ್ಟಂಗೆ ಕೂಡ ಮತ್ತೊಮ್ಮೆ ರಿಪೀಟ್ ಆಗದಂಗೆ ನಾವು ಎಲ್ಲ ಮತ್ತೊಮ್ಮೆ ಆ, ಈ, ಆ, ಪು- ಪುನಃ ಫೋಕಸ್ ಮಾಡಿ ಈ ವಿಷಯ ತಡೆಗಟ್ಟಲಿಕ್ಕೆ ಪ- ಸಂಪೂರ್ಣ ಪ್ರಯತ್ನ ಮಾಡ್ತೀವಿ. ದಯ- ದಯವಿಟ್ಟು ಯಾವುದು ಈಗ ಭಯಪಟ್ಟು ಆ, ವಿದ್ಯಾರ್ಥಿಗಳಿಗೆ ಅವ್ರದ್ದು ಎಜುಕೇಶನ್ ಅಲ್ಲಿ ಏನಾದ್ರು ತೊಂದರೆ ಆಗದಂಗೆ ಯಾವ್ದು ಸ್ಟೆಪ್ಸ್ ತಗೋ ತಗೋಬಾರ್ದು ಅಂತ ನಮ್ಮ ಒಂದ್ ಆ, ನಾವು ಒಂದ್ ರಿಕ್ವೆಸ್ಟ್ ಅಂತ ಎಲ್ಲರಿಗೂ ಜಿಲ್ಲಾಡಳಿತದಿಂದ ಮಾಡ್ತಾ ಇದ್ದೀವಿ.
ಜಿಲ್ಲಾಡಳಿತ.
ರೈಟ್.